ನಿಮ್ಮನ್ನು ನೋಡಲಿಕ್ಕೆ ನನಗೆ ಇವತ್ತು ಬರಲೇಬೇಕು, ನಿಮಗೊಂದು ಗಿಫ್ಟ್ ತಗೊಂಡೇ ಬರ್ತೇನೆ ಅಂತ ಇವತ್ತು ಬಂದಿದ್ದಾರೆ ಪಾಪ, ಅಲ್ವಾ ಸರ್?
ಹೌದು ಸರ್.
ಹಾಗೆ ಇವರ ಸ್ವಂತ ಇವರಿಗೆ ಟೈಲರ್ ವರ್ಕ್ಶಾಪ್ ಇದೆ. ಸ್ವಂತ ಇವರ ವರ್ಕ್ಶಾಪ್ ಇದ್ದಾನೆ, ಇವರೇ ಇವರ ಕೈಯಿಂದ ಹೊಲಿಸಿ ನಮಗೆ ಇವತ್ತು ಇವರೊಂದು ಶರ್ಟ್ ತಂದಿದ್ದಾರೆ. ಹಾಗಾಗಿ ನಿಮಗೆ ನೋಡ್ಬೋದು, ಇವರೊಂದು ಯೂಟ್ಯೂಬರಿಗೆ ಇವತ್ತು ತಂದಂಥ ಒಂದು ಶರ್ಟ್ ನಮಗೆ ತುಂಬಾ ಖುಷಿ ಆಗ್ತದೆ. ಒಂದು 500, 800, 1000 ರೂಪಾಯಿ ಶರ್ಟ್ ಅಂತ ಹೇಳ್ಬೋದು. ಅದು ದುಡ್ಡಿನ ವಿಷಯ ಅಲ್ಲ, ಇವರು ಅಷ್ಟು ಪ್ರೀತಿಯಿಂದ ತಂದಿದ್ದಾರಲ್ಲ, ನಮಗೆ ಅದು ಮುಖ್ಯ. ನಮಗೆ ಪ್ರೀತಿ ವಿಶ್ವಾಸ ಮುಖ್ಯ. ಹಾಗಾಗಿ ನಮಗೆ ತುಂಬಾ ಖುಷಿ ಆಗ್ತಿದೆ. ನೋಡಿ ಇವರದೊಂದು, ಇವರ ನೋಡಿ ಸರ್, ನಿಮ್ಮ ಹೆಸರು ಮಂಜು ಅಲ್ಲ?
ಮಂಜು.
ಇದು ಮೊಬೈಲ್ ನಂಬರ್ ನಿಮ್ಮದಾ?
ಮೊಬೈಲ್ ನಂಬರ್ ನಮ್ಮದು.
ಮಂಜು ಕಿರುಗಾವಲು.
ಕಿರ್ಗಾವಲು.
ನೋಡಿ, ಮಂಜು ಕಿರುಗಾವಲು ಕ್ಯಾಮ್ರಾದಲ್ಲಿ ಕಾಣ್ತದಾ? ನೋಡಿ, ಮಂಜು ಕಿರುಗಾವಲು. ಇವರ ಹೆಸರು ಮಂಜು, ವರ್ಕ್ಶಾಪ್ ಮಂಜು, ಇವರ ಲೇಬಲ್ ಕೂಡ ಮಂಜು, ಶರ್ಟಲ್ಲಿರುವ ಲೇಬಲ್ ಕೂಡ ಮಂಜು ಅಂತ. ನೋಡಿ, ಮಂಜು
ಕಿರುಗಾವಲು.
ಕಿರುಗಾವಲು ಅಂತ ನೋಡಿ ಖುಷಿಯಿಂದ ತಂದಿದ್ದಾರೆ. ಇನ್ನೂ ಒಂದು ಚೆನ್ನಾಗಿದೆ ಏನಂತಂದರೆ, ಸರ್ ನಿಮಗೆ ಅದು ಆಗಲಿಲ್ಲ ಅಂದರೆ ನಾನು ಇದನ್ನು ಕೊಡ್ತೇನೆ ನಿಮಗೆ, ಇದು ತಗೊಳ್ಳಿ ಅಂತ ಇದನ್ನು ಕೂಡ ತಂದಿದ್ದಾರೆ ಪಾಪ. ನಮಗೆ ತುಂಬಾ ಖುಷಿ ಆಗ್ತಿದೆ. ನಾವು ಶರ್ಟ್ ತಗೊಂಡು ತಗೊಳ್ಳಿ ಅದೆಲ್ಲ ವಿಷಯ, ನಮಗೆ ಇವರೊಂದು ಅಷ್ಟು ಪ್ರೀತಿಯಿಂದ ನಮಗೆ ತಂದಿದ್ದಾರೆ, ನಮ್ಮ ನಂಬ್ಕೊಂಡು ಬಂದಿದ್ದಾರೆ, ನಮಗೆ ತುಂಬಾ ಖುಷಿ ಆಗ್ತಿದೆ ಪಾಪ. ಅಷ್ಟು ದೂರದಿಂದ ನಮ್ಮ ನಂಬ್ಕೊಂಡು ಬಂದಿದ್ದಾರೆ. ಹಾಗಾಗಿ ಇವತ್ತೊಂದು ಇವರಿಗೆ ಒಂದು ಅತಿ ಕಡಿಮೆಯಲ್ಲಿ ಗಾಡಿ ನಾನು ಕೊಟ್ಟೇ ಕೊಡ್ತೇನೆ. ಯಾಕೆಂದರೆ ಸರ್, ಒಂದು ಗಾಡಿ ಪರ್ಚೇಸ್ ಮಾಡಲಿಕ್ಕೆ ಬಂದಿದ್ದಾರೆ, ಹೌದಾ? ಹೌದು. ನಿಮಗೆ ಇವತ್ತು ನಾನು ಒಂದು ಒಳ್ಳೆ ಗಾಡಿ ಕೊಡ್ತೇನೆ. ಯಾಕೆಂದರೆ ನೀವು ಶರ್ಟ್ ತಂದಿದ್ದೀರಾ ಅಂತಲ್ಲ, ನೀವು ಅಷ್ಟೊಂದು ಪ್ರೀತಿಯಿಂದ ತಂದಿದ್ದೀರಲ್ಲ, ನಮಗೆ ಆ ಪ್ರೀತಿ ವಿಶ್ವಾಸ ಮುಖ್ಯ. ನಮಗೆ ಶರ್ಟ್ಗಿಂತಲೂ ನಮ್ಮ ಪ್ರೀತಿ ವಿಶ್ವಾಸ ನಮಗೆ ಮುಖ್ಯ ಅಲ್ವಾ ಸರ್? ಏನಂತೀರಾ?
ಅದೇನಂದ್ರೆ ನಿಮ್ಮ ಕೈಲಾದ್ರೂ ನೀವು ಮಾಡ್ತೀರಿ, ನನಗೆ ಖುಷಿಯಿಂದ ನಾನು ತಂದಿದ್ದೀನಿ.
ಏನು ಸರ್?
ನಿಮ್ಮ ಕೈಲಾದ್ರು ನೀವು ಕಡಿಮೆ ದುಡ್ಡಿಗೆ ಇದರಲ್ಲಿ ನೀವು ತುಂಬ ಲಾಭ ಇಟ್ಕೊಂಡು ಮಾರ್ಬೋದಾಗಿತ್ತು ಗಾಡಿನ. ಡೀಲರ್ಗಳೆಲ್ಲ ತಗೊಂಡು ಹೋಗ್ತಾರೆ, ಅದನ್ನು ನೀವೇ ಲಾಭ ಇಟ್ಕೊಂಡು ಮಾರ್ಬೋದಾಗಿತ್ತು. ಬಟ್ ಜನಗಳಿಗೆ ಒಂದು ಒಳ್ಳೇದಾಗಲಿ ಅಂತ ಕಡಿಮೆ ರೇಟಿಗೆ ಕೊಡ್ತಿದ್ದೀರಲ್ವಾ, ನಿಮ್ಮ ಕೈಲಾದ್ರು ನೀವು ಮಾಡಿದ್ದೀರಿ, ನನ್ನ ಕೈಲಾದ್ರು ನಾನು ತಗೊಬಂದಿದ್ದೀನಿ, ಖುಷಿ ಅಷ್ಟೇ.
ಹಾಗಾಗಿ ಲೈವಲ್ಲಿ ಇವತ್ತು ನಾನು ಇವರಿಗೆ ಗಾಡಿ ಕೊಡ್ತೇನೆ ಸರ್. ನಿಮ್ಗೆ ಯಾವ ಗಾಡಿ ಬೇಕು ನೀವು ನೋಡಿ, ಹೆಚ್ಚಿಗೆ ಮಾಡಿ ಕೊಡ್ತೇನೆ.